ಜಸ್ಟ್ ಬಾಗಲಕೋಟೆ ಮಾತ್ರ ಅಲ್ಲ, ಬೆಳಗಾವಿಯಲ್ಲೂ ಕೂಡ ಆಶಾ ಕಾರ್ಯಕರ್ತರ ಹೋರಾಟ ಪ್ರತಿಭಟನೆಗಳು ಮತ್ತೆ ಮುಂದುವರಿತಾ ಇದೆ. ಪ್ರಮುಖವಾಗಿ ಇಲ್ಲೂ ಕೂಡ ಅಷ್ಟೇ, ಅವರ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಕೊಂಡು ಅಹೋರಾತ್ರಿ ಧರಣಿ ಕೈಗೊಂಡಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಪೆಂಡಾಲ್ ಹಾಕಿಕೊಂಡು ಕಾರ್ಯಕರ್ತೆಯರು ಧರಣಿ ಕೂತ್ಕೊಂಡಿದ್ದಾರಂತೆ. ಪೆಂಡಾಲ್ನಲ್ಲೇ ಊಟ ಮಾಡಿ ಅಲ್ಲೇ ನೂರಾರು ಆಶಾ ಕಾರ್ಯಕರ್ತೆಯರು ಮಲಗಿದ್ದಾರೆ. ಎಐಯುಟಿಯುಸಿ ಸಂಘದ ನೇತೃತ್ವದಲ್ಲಿ ಆಶಾ ಕಾರ್ಯಕರ್ತೆಯರ ಧರಣಿ ಆಗ್ತಾ ಇದೆ. ಮಾಸಿಕ ಕನಿಷ್ಠ 10,000 ವೇತನ ಹೆಚ್ಚಳ ಆಗಲೇಬೇಕು ಅಂತ ಇಲ್ಲೂ ಕೂಡ ಆಶಾ ಕಾರ್ಯಕರ್ತೆಯರು ಪಟ್ಟು ಹಿಡಿದಿದ್ದಾರೆ.
ಇಲ್ರಿ ಸರ, ಇಲ್ಲೇ ಮಾತ್ರ ನಮ್ಮ ಬೇಡಿಕೆ ರೀ. ಯಾಕಂದ್ರೆ ನಮ್ಮ ಎಲ್ಲೇ ಗಂಡ ಮಕ್ಳು ಎಲ್ಲರನ್ನ ಬಿಟ್ಟು ಬಂದೀವಿ ಸರ್. ಸಣ್ಣ ಸಣ್ಣ ಮಕ್ಳು ಇದ್ದವ್ರನ್ನ ಅದಾರ ರೀ, ಇದ್ರೊಳಗಡೆ ಸಣ್ಣ ಸಣ್ಣ ಮಕ್ಳನ್ನ ತೊಗೊಂಡು ಬಂದವರು ಅದಾರ ರೀ. ಆದ್ರೆ ಸರ್ ನಾವು ಇದೆಲ್ಲ ನಮ್ಮ ಬೇಡಿಕೆ ಈಡೇರೋ ಸರ್ ನಾವು ಇಲ್ಲಿ ಎದ್ದು ಹೋಗೋದಿಲ್ಲ ರೀ ಸರ್. ನಾವು ಇದು ಒಂದೇ ನಮ್ಮ ಬೇಡಿಕೆ ರೀ. ನಾವು ಅಹೋರಾತ್ರಿ ಆದ್ರೂ ನಾವು ಇಲ್ಲಿ ಹೋರಾಟ ಮಾಡಿ ನಾವು ನಮ್ಗೆ ಈಡೇರಿಸಿಕೊಂಡು ಹೋಗೋ ಬಿಡೋರು.
ಈಗೇನು ಸರಿಯಾಗಿ ಪೇಮೆಂಟ್ ಕೊಡ್ತಾ ಇಲ್ಲ ಮೇಡಮ್?
ಸರಿಯಾಗಿ ಪೇಮೆಂಟ್ ಸರ ನಾವು ಮಾಡಿದ್ರೆ ಬರುತ್ತೆ ರೀ, ಮಾಡಲಿಲ್ಲ ಅಂದ್ರೆ ಇಲ್ಲ. ಅಂದ್ರೆ ಅದು ನಮ್ಗೆ ಹೆಂಗದ್ರಿ ಎಲ್ಲ ಇದ್ರ ಒಯ್ತು.